ನಿಮ್ಮ ನಿವೃತ್ತಿ ಜೀವನದ ಭದ್ರತೆಗೆ ಹಣ ಹೂಡಿಕೆ ಮಾಡ್ತಿದ್ದರೆ ಈ ಸುದ್ದಿ ನಿಮ್ಗೆ ಅತ್ಯಂತ ಮಹತ್ವದ್ದು. Pension Fund Regulatory and Development Authority December 26, 2025ರಂದು ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ನಿಯಮಗಳಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಳನ್ನು ಜಾರಿಗೆ ತಂದಿದೆ. ಸರ್ಕಾರಿ ಹಾಗೂ ಖಾಸಗಿ ವಲಯದ ಉದ್ಯೋಗಿಗಳಿಗೆ ಅನ್ವಯವಾಗುವಂತೆ ಎನ್‌ಪಿಎಸ್ ಅನ್ನು ಈಗ ಇನ್ನಷ್ಟು ಸುಗಮ, ಪರಿಣಾಮಕಾರಿ ವ್ಯವಸ್ಥೆಯಾಗಿ ರೂಪಿಸಲಾಗಿದೆ. ವಯಸ್ಸಿನ ಮಿತಿ, ಹಣ ಹಿಂಪಡೆಯುವ ನಿಯಮಗಳು ಸೇರಿದಂತೆ ಒಟ್ಟು 10 ಪ್ರಮುಖ ಬದಲಾವಣೆಗಳನ್ನು ಮಾಡಲಾಗಿದೆ. ಹಳೆಯ ನಿಯಮಗಳ ಪ್ರಕಾರ ಎನ್‌ಪಿಎಸ್ ಚಂದಾದಾರರು 75 ವರ್ಷವಾದ ನಂತರ ಯೋಜನೆಯಿಂದ ಹೊರಬರಬೇಕಾಗುತ್ತಿತ್ತು. ಆದರೆ ಹೊಸ ನಿಯಮಗಳಂತೆ ಈಗ ಎನ್‌ಪಿಎಸ್ ಖಾತೆಯನ್ನು 85 ವರ್ಷ ವಯಸ್ಸಿನವರೆಗೂ ಮುಂದುವರಿಸಬಹುದು. ಅಂದರೆ ಹೂಡಿಕೆಯನ್ನು ದೀರ್ಘಾವಧಿಗೆ ಉಳಿಸಿಕೊಳ್ಳುವ ಅಥವಾ ಅಗತ್ಯವಿದ್ದಾಗ ಹಣವನ್ನು ಹಂತ ಹಂತವಾಗಿ ಹಿಂಪಡೆಯುವ ಅವಕಾಶ ದೊರಕಿದೆ. ಇದರಿಂದ ಹಿರಿಯ ನಾಗರಿಕರಿಗೆ ನಿವೃತ್ತಿಯ ನಂತರವೂ ಹೆಚ್ಚಿನ ಆರ್ಥಿಕ ಸ್ವಾತಂತ್ರ್ಯ ಸಿಗಲಿದೆ. ನಿವೃತ್ತಿಯ ನಂತರ ಪಿಂಚಣಿ ಪಡೆಯಲು ಒಟ್ಟು ಸಂಗ್ರಹಿತ ಮೊತ್ತದಲ್ಲಿ ಕಡ್ಡಾಯವಾಗಿ 40% ಹಣವನ್ನು ಆನ್ಯುಟಿ ಯೋಜನೆಯಲ್ಲಿ ಹೂಡಬೇಕಾಗಿತ್ತು. ಇದೀಗ ಆ ನಿಯಮವನ್ನು ಬದಲಾಯಿಸಿ 20%ಕ್ಕೆ ಇಳಿಸಲಾಗಿದೆ. ಇದರರ್ಥ ನಿವೃತ್ತಿಯಾದ ಬಳಿಕ ನಿಮ್ಮ ಒಟ್ಟು ಎನ್‌ಪಿಎಸ್ ಮೊತ್ತದಲ್ಲಿ 80% ಹಣವನ್ನು ನೇರವಾಗಿ ಹಿಂಪಡೆಯಲು ಅವಕಾಶ ಸಿಗುತ್ತದೆ. ಇದು ದೊಡ್ಡ ಮೊತ್ತವನ್ನು ಒಂದೇ ಸಲಕ್ಕೆ ಕೈಗೆ ಪಡೆಯಲು ಬಯಸುವವರಿಗೆ ಮಹತ್ವದ ಸೌಲಭ್ಯವಾಗಿದೆ. ಸಣ್ಣ ಹೂಡಿಕೆದಾರರಿಗೆ ಮತ್ತೊಂದು ದೊಡ್ಡ ಸಿಹಿ ಸುದ್ದಿ ಇದೆ. ನಿಮ್ಮ ಎನ್‌ಪಿಎಸ್ ಖಾತೆಯಲ್ಲಿ ಜಮೆಯಾದ ಒಟ್ಟು ಹಣ 8 ಲಕ್ಷ ಅಥವಾ ಅದಕ್ಕಿಂತ ಕಡಿಮೆ ಇದ್ದರೆ ಪಿಂಚಣಿ ಯೋಜನೆ ತೆಗೆದುಕೊಳ್ಳುವ ಅಗತ್ಯವೇ ಇಲ್ಲ. ಸಂಪೂರ್ಣ ಮೊತ್ತವನ್ನು ಒಂದೇ ಸಲಕ್ಕೆ ಹಿಂಪಡೆಯಬಹುದು. ಈ ಮೊದಲು ಈ ಮಿತಿ ಕಡಿಮೆ ಇದ್ದುದರಿಂದ ಹಲವರಿಗೆ ತೊಂದರೆಯಾಗುತ್ತಿತ್ತು. ಹೊಸ ನಿಯಮದಿಂದ ಸಣ್ಣ ಹೂಡಿಕೆದಾರರ ಮೇಲಿನ ಒತ್ತಡ ಕಡಿಮೆಯಾಗಿದೆ. ತುರ್ತು ಪರಿಸ್ಥಿತಿಯಲ್ಲಿ ಹಣದ ಅಗತ್ಯವಿದ್ದರೆ 60 ವರ್ಷ ಪೂರ್ಣಗೊಳ್ಳುವ ಮೊದಲು ಭಾಗಶಃ ಹಣ ಹಿಂಪಡೆಯಲು ಅವಕಾಶ ನೀಡಲಾಗಿದೆ. ಮೊದಲು ಮೂರು ಬಾರಿ ಮಾತ್ರ ಅವಕಾಶವಿತ್ತು. ಈಗ ಅದನ್ನು ನಾಲ್ಕು ಬಾರಿ ಹೆಚ್ಚಿಸಲಾಗಿದೆ. ಆದರೆ ಒಂದು ಬಾರಿ ಹಣ ಹಿಂಪಡೆದ ನಂತರ ಮತ್ತೆ ಹಣ ತೆಗೆದುಕೊಳ್ಳಲು ಕನಿಷ್ಠ 4 ವರ್ಷಗಳ ಅಂತರ ಇರಬೇಕು ಎಂಬ ನಿಯಮವನ್ನು ಮುಂದುವರೆಸಲಾಗಿದೆ. ಒಂದು ವೇಳೆ ಎನ್‌ಪಿಎಸ್ ಚಂದಾದಾರರು ಕಾಣೆಯಾಗಿದ್ದರೆ ಅಥವಾ ಸಾವನ್ನಪ್ಪಿದರೆ ಅವರ ವಾರಸುದಾರರಿಗೆ ತಕ್ಷಣವೇ ಒಟ್ಟು ಮೊತ್ತದ 20% ಹಣವನ್ನು ಬಿಡುಗಡೆ ಮಾಡಲಾಗುತ್ತದೆ. ಉಳಿದ ಹಣವನ್ನು ಕಾನೂನು ಪ್ರಕ್ರಿಯೆ ಪೂರ್ಣಗೊಂಡ ನಂತರ ನೀಡಲಾಗುತ್ತದೆ. ಇದರಿಂದ ಸಂಕಷ್ಟದ ಸಮಯದಲ್ಲಿ ಕುಟುಂಬದವರಿಗೆ ತ್ವರಿತ ಆರ್ಥಿಕ ನೆರವು ದೊರಕುತ್ತದೆ. ಎನ್‌ಪಿಎಸ್ ವ್ಯವಸ್ಥೆಯನ್ನು ಜನಸ್ನೇಹಿಯಾಗಿ, ನಿವೃತ್ತಿ ಜೀವನಕ್ಕೆ ಹೆಚ್ಚು ಉಪಯುಕ್ತವಾಗುವಂತೆ ರೂಪಿಸಲಾಗಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಸರ್ಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News4Karnataka ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.